ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದಸರಾ ಅಂದಾಕ್ಷಣ ದುರ್ಗಾ ಮಾತೆಯ ಬಗ್ಗೆ ನೆನಪಾಗೋದಷ್ಟೇ ಅಲ್ಲ, ಮಹಿಷಾಸುರನೆಂಬ ಮಹಾ ಅಸುರನು ನಮ್ಮ ಮಸ್ತಿಷ್ಕಕ್ಕೆ ಬಂದು ನಿಲ್ತಾನೆ. ನವರಾತ್ರಿಯ ಸಡಗರ, ನವದುರ್ಗೆಯರ ಆರಾಧನೆಗೆ ಮೂಲವೇ ಮಹಿಷಾಸುರನೆಂಬ ಪಾತ್ರ ಬಹುಮುಖ್ಯವಾಗಿ ಕಾಡುತ್ತೆ. ಮೈಸೂರಿನ ಹಿಂದಿನ ಹೆಸರು ಮಹಿಷೂರು ಇತ್ತೆಂದು ಇತಿಹಾಸ ಹೇಳೋದು ಅದೆಲ್ಲದಕ್ಕೂ ಪುಷ್ಟಿ ನೀಡುತ್ತೆ. ಮಹಿಷಾಸುರನೆಂಬ ರಾಕ್ಷಸ ಇದ್ದನೋ ಇಲ್ಲವೋ ಅನ್ನೋದಕ್ಕೆ ನಾನಾ ಅಂತೆ ಕಂತೆಗಳು ಹರಿದಾಡಿದ್ದು ಕೂಡ ಮಹಿಷಾಸುರನೆಂಬ ಮಹಾಸುರನಿದ್ದ ಎಂಬುದಕ್ಕೆ ನಮ್ಮ ವೇದ ಪುರಾಣಗಳಲ್ಲಿ ಸಾಕಷ್ಟು ಪುರಾವೆಗಳು ದಾಖಲಾಗಿವೆ. ಇವತ್ತಿನ ಎಪಿಸೋಡ್ನಲ್ಲಿ ಮಹಿಷಾಸುರನ ಬಗ್ಗೆ ಜಗಜ್ಜಾಹೀರಾಗಿರುವ ಪೌರಾಣಿಕ ಕಥೆ ಹಾಗೂ ಮಹಿಷಾಸುರನ ಕುರಿತಾದ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಮೈಸೂರಿನ ಬಗ್ಗೆ ಹಾಗೂ ಮಹಿಷಾಸುರನ ಬಗ್ಗೆ ದಾಖಲಾದ ಇತಿಹಾಸದಲ್ಲಿ ಮೈಸೂರಿನ ಆರಂಭಿಕ ಉಲ್ಲೇಖವನ್ನ ಅಶೋಕನ ತಂದೆ ಬಿಂದುಸಾರನ ಕಾಲದಲ್ಲಿ ಮಹಿಷ ಮಂಡಲದ ಪ್ರಸ್ತಾಪ ಕ್ರಿಸ್ತಪೂರ್ವ 297ರಿಂದ 272ರವರೆಗೆ ಬರುತ್ತೆ. ಆದರೆ ಪೌರಾಣಿಕ ಹಿನ್ನೆಲೆಯ ಬಗ್ಗೆ ಗಮನ ಹರಿಸಿದಾಗ ಅದು ನಮ್ಮನ್ನ ಲಕ್ಷಾಂತರ ವರ್ಷಗಳ ಹಿಂದಕ್ಕೆ ಕೊಂಡೊಯ್ಯುತ್ತೆ. ನವರಾತ್ರಿ ಅಂದ್ರೆ mahishasura ಮತ್ತು ದುರ್ಗೆಯ ನಡುವಿನ ಯುದ್ಧವನ್ನ ಶ್ಲಾಘಿಸುತ್ತೆ. ಯುದ್ಧದ ಕೊನೆ ದಿನವಾದ 9ನೇ ರಾತ್ರಿಯಂದು ಚಾಮುಂಡೇಶ್ವರಿಯ ಉಗ್ರ ರೂಪ ತಾಳಿ ತ್ರಿಶೂಲ ತಿವಿದು ಸಂಹರಿಸ್ತಾಳೆ. ತದನಂತರವೇ ಅದರ ಸಂಭ್ರಮಕ್ಕಾಗಿ ವಿಜಯದಶಮಿ ಆಚರಣೆ ಮಾಡಲಾಗ್ತಿದೆ ಅನ್ನೋದು ನಮ್ಮ ಸನಾತನ ನಂಬಿಕೆ. ಈ ಕಥೆಯು ಮನುಷ್ಯನ ಬದುಕಿಗೂ ಸಾರಾ ಸಗಟಾಗಿ ಅಂಟಿಕೊಳ್ಳುತ್ತೆ. ಹೇಗಂದ್ರೆ, ಕೆಟ್ಟ ಮೇಲೆ ವಿಜಯ ಸಾಧಿಸುವುದು ಎಂಬ ನಾಣ್ಣುಡಿಯು ಪ್ರಚಲಿತದಲ್ಲಿದೆ. ಹಿಂದೂ ಧರ್ಮದಲ್ಲಿ, ಅದರಲ್ಲೂ ವಿಶೇಷವಾಗಿ ದೇವರ ಅಸ್ತಿತ್ವದ ಶಕ್ತಿಯಲ್ಲಿ ಆಳವಾದ ಸಂಕೇತವನ್ನು ಹೊಂದಿದೆ. ಇದರ ಕುರಿತಾಗಿ ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾದ ಹಿಂದೂ ದೇವಾಲಯಗಳಲ್ಲಿ ದೇವಿ ಮಹಾತ್ಮ್ಯದಿಂದ ನಿರೂಪಿಸಲಾಗಿದೆ. ಅದು ಅಲ್ಲದೆ ಆದಿಗುರು ಶಂಕರಾಚಾರ್ಯರ ಮಹಿಷಾಸುರ ಮರ್ದಿನಿ ಸ್ತೋತ್ರದಲ್ಲಿ mahishasura ಹಾಗೂ ದುರ್ಗಾಮಾತೆಯ ಬಗ್ಗೆ ಸುವಿವರವಾಗಿ ವರ್ಣಿಸಿದ್ದಾರೆ. ಮಹಿಷಾಸುರನ ದಂತಕಥೆಯನ್ನ ಮಾರ್ಕಂಡೇಯ ಪುರಾಣದ ಭಾಗವಾಗಿರುವ ದೇವಿ ಮಹಾತ್ಮ್ಯ ಎಂದು ಕರೆಯಲ್ಪಡುವ ಶಕ್ತಿ ಸಂಪ್ರದಾಯಗಳ ಪ್ರಮುಖ ಪಠ್ಯಗಳಲ್ಲಿ ಹೇಳಲಾಗಿದೆ. ಸಾವರ್ಣಿಕ ಮನುವಿನ ಜನನದ ಕಥೆಯನ್ನ ಮಾರ್ಕಂಡೇಯ ಹೇಳುತ್ತಿರುವ ಅಧ್ಯಾಯದಲ್ಲಿ ಮಹಿಷಾಸುರನ ಕಥೆಯನ್ನ ಹೇಳಲಾಗಿದೆ. ಮಾರ್ಕಂಡೇಯ ಪುರಾಣದ ಪ್ರಕಾರ ಮಹಿಷಾಸುರನ ಕಥೆಯನ್ನ ಎರಡನೇ ಮನ್ವಂತರದಲ್ಲಿ, ಅಂದ್ರೆ ಸುಮಾರು 1.3 ಶತಕೋಟಿ ವರ್ಷಗಳ ಹಿಂದೆ ನಡೆದಿತ್ತು ಎನ್ನುತ್ತೆ. ಅದೇ ವಿಷ್ಣು ಪುರಾಣದ ಪ್ರಕಾರ ನೋಡೋದಾದ್ರೆ ಮಹರ್ಷಿ ಮೇಧನು ಸೂರತ್ ಎಂಬ ರಾಜನಿಗೆ ಹೇಳಿದ್ದಾನೆ. ಇದು ಎರಡನೇ ಮನ್ವಂತರಕ್ಕೂ ಪ್ರಾಚೀನ ಕಾಲದಲ್ಲಿ ಸಂಭವಿಸಿದ ಘಟನೆಯಾಗಿದೆ. ಇದರಲ್ಲಿ ಮಹಿಷಾಸುರನು ತನ್ನ ಬಾಹ್ಯ ರೂಪವನ್ನು ಬದಲಾಯಿಸಬಲ್ಲ ದುಷ್ಟ ಜೀವಿ ಎಂದು ವಿವರಿಸಲಾಗಿದೆ. ಇನ್ನು ಮಹಿಷಾಸುರನ ಜನನದ ಬಗ್ಗೆ ವಿವರಿಸೋದಾದ್ರೆ mahishasura ಮಹಿಷಿಯ ಮಗ.
ಮತ್ತು ಬ್ರಹ್ಮರ್ಷಿ ಕಶ್ಯಪನ ಮೊಮ್ಮಗ. mahishasura ಎಂಬುದು ಸಂಸ್ಕೃತ ಪದವಾಗಿದ್ದು, ಮಹಿಷ ಎಂದರೆ ಎಮ್ಮೆ ಮತ್ತು ಅಸುರ ಎಂದರೆ ರಾಕ್ಷಸ. ಇದನ್ನ ಎಮ್ಮೆ ರಾಕ್ಷಸ ಎಂದು ಅನುವಾದಿಸಲಾಗುತ್ತೆ. ವಿದ್ಯುನ್ಮಾಲಿ ಮತ್ತು ಮಾಲಿನಿ ರಾಕ್ಷಸ ದಂಪತಿಗೆ ಬಹುಕಾಲ ಮಕ್ಕಳಿರಲಿಲ್ಲ. ಹೇಗಾದರೂ ಪುತ್ರ ಪ್ರಾಪ್ತಿಯಾಗಲೆಂದು ನಿರ್ಧರಿಸಿದ ಮಾಲಿನಿ ತಪಸ್ಸಾಚರಿಸಲು ನಿರ್ಧರಿಸ್ತಾಳೆ. ಕಾಡಿಗೆ ತೆರಳಿ ಮಹಿಷಿ ಎಂದರೆ ಎಮ್ಮೆಯ ರೂಪದಲ್ಲಿ ತಪಸ್ಸಿಗೆ ಕುಳಿತುಕೊಳ್ತಾಳೆ. ಆಕೆಯ ಕಠೋರ ತಪಸ್ಸಿನಿಂದ ಹೊಮ್ಮುವ ಶಾಖ ಋಷಿಯೊಬ್ಬನ ತಪಸ್ಸಿಗೆ ಭಂಗ ತರುತ್ತೆ. ಇದರಿಂದ ಕೋಪಾವಿಷ್ಟನಾದ ಋಷಿ ಜ್ಞಾನ ದೃಷ್ಟಿಯಿಂದ ಮಾಲಿನಿ ತಪಸ್ಸಾಚರಿಸೋದನ್ನ ತಿಳಿದುಕೊಳ್ತಾನೆ. ಮಹಿಷಿಯ ರೂಪದಲ್ಲಿ ತಪಸ್ಸಾಚರಿಸುತ್ತಿರುವುದರಿಂದ ನಿನ್ನ ಹೊಟ್ಟೆಯಲ್ಲಿ ಮಹಿಷ ಅಂದರೆ ಕೋಣವೇ ಜನ್ಮ ತಾಳಲಿ ಎಂದು ಶಪಿಸ್ತಾನೆ. ಇದರ ಫಲವಾಗಿ ಮಹಿಷಾಸುರನ ಜನನವಾಯಿತು. ಹೀಗೆ mahishasura ಅತ್ಯುಗ್ರವಾಗಿ ಬೆಳೆಯುತ್ತಿದ್ದ. ಒಮ್ಮೆ ವಿದ್ಯುನ್ಮಾಲಿ ದೇವೇಂದ್ರನ ಮೇಲೆ ಯುದ್ಧ ಸಾರ್ತಾನೆ. ಯುದ್ಧದಲ್ಲಿ ವಿದ್ಯುನ್ಮಾಲಿಯ ಸೇನೆ ಸೋತು ಆತ ಸಾವನ್ನಪ್ಪುತ್ತಾನೆ. ಇದರ ಸೇಡು ತೀರಿಸಿಕೊಳ್ಳಲು ಬಾಲಕ ಮಹಿಷ ಹೊರಟಾಗ ಮಾಲಿನಿ ತಡಿತಾಳೆ. ತಪಸ್ಸಾಚರಿಸಿ ಶಕ್ತಿ ಸಂಪಾದಿಸಿಕೊಳ್ಳುವಂತೆ ಮಹಿಷನಿಗೆ ಸೂಚಿಸ್ತಾಳೆ. ಅದರಂತೆ ಕಠಿಣ ತಪಸ್ಸಾಚರಿಸಿ ಸಿಂಹವನ್ನ ಪಳಗಿಸಬಲ್ಲ ಹೆಣ್ಣಿನ ಹೊರತಾಗಿ ಬೇರಾರಿಂದಲೂ ಸಾವು ಬಾರದಂತಹ ವರವನ್ನ ಪಡಿತಾನೆ. ಈ ವರಬಲದಿಂದ ಕೊಬ್ಬಿದ ಮಹಿಷ ದೇವಾದಿ ದೇವತೆಗಳನ್ನ ಸೋಲಿಸುತ್ತಾ ಪೀಡಿಸುವುದಕ್ಕೆ ಶುರುವಿಟ್ಟುಕೊಳ್ತಾನೆ. ಅವನ ಉಪಟಳ ಎಷ್ಟಿತ್ತೆಂದ್ರೆ ಏಕಕಾಲದಲ್ಲಿ ತ್ರಿಲೋಕವನ್ನ ನಡುಗಿಸುವ ಅದಮ್ಯ ಶಕ್ತಿವಂತನಾಗಿರ್ತಾನೆ. ಹೀಗಾಗಿ ದೇವಲೋಕದಲ್ಲಿ ಇಂದ್ರನನ್ನ ಕಟ್ಟಿಹಾಕಿ ಅಡಿಯಾಳನ್ನಾಗಿ ಮಾಡಿಕೊಳ್ತಾನೆ. ಇವನ ಉಪಟಳಕ್ಕೆ ಬೇಸತ್ತ ದೇವಾನುದೇವತೆಗಳು ಯಥಾಪ್ರಕಾರ ತ್ರಿಮೂರ್ತಿಗಳ ಮೊರೆ ಹೋಗ್ತಾರೆ. ಆದರೆ ಅವನನ್ನ ಸಂಹರಿಸುವ ಶಕ್ತಿ ತಮ್ಮಲ್ಲಿಲ್ಲ. ನೀವು ಆದಿಮಾಯೆಯನ್ನ ಪ್ರಾರ್ಥಿಸುವಂತೆ ತ್ರಿಮೂರ್ತಿಗಳು ಸೂಚಿಸ್ತಾರೆ. ಆದ ಕಾರಣ ದೇವತೆಗಳೆಲ್ಲರೂ ಒಟ್ಟು ಸೇರಿ ಜಗನ್ಮಾತೆಯನ್ನ ಆರಾಧಿಸತೊಡಗ್ತಾರೆ. ಆಕೆಗಾಗಿ ಮಹಾಯಜ್ಞವನ್ನ ಸಿದ್ಧಪಡಿಸಲಾಗತ್ತೆ. ದೇವಗುರು ಬೃಹಸ್ಪತಿಗಳೇ ಆ ಮಹಾಯಜ್ಞವನ್ನ ಮುನ್ನಡೆಸತೊಡಗ್ತಾರೆ. ಸಹಸ್ರ ಪುಷ್ಪಗಳಿಂದ ಶುದ್ಧ ನಾಮಾರ್ಚನೆ ಮಾಡಲಾಗತ್ತೆ. ಆ ಯಜ್ಞದ ಮಂತ್ರೋದ್ಗಾರವು ಮೂರು ಲೋಕಗಳಿಗೂ ಆಗ್ರಣಿಸತೊಡಗತ್ತೆ. ಮಹಾಯಜ್ಞದ ಕಾವು ಬ್ರಹ್ಮಾಂಡವನ್ನೇ ಪಸರಿಸಿ ಬಿಡುತ್ತೆ. ಕೊನೆಗೂ ಪ್ರಸನ್ನಳಾದ ಆದಿ ಮಾಯೆಯು ಪ್ರಕಟಗೊಳ್ತಾಳೆ. ಸಹಸ್ರ ಭುಜಾಂಕಿತಳಾದ ಮಾತೆಯನ್ನ ಕಂಡೊಡನೆ ದೇವಾನು ದೇವತೆಗಳೇ ಜೈಕಾರ ಹಾಕ್ತಾರೆ. ಹೀಗೆ ತಮಗೆ ಉಂಟಾದ ಸಮಸ್ಯೆಯನ್ನ ಪರಿಹರಿಸು, ಮಹಾರಾಕ್ಷಸ ಮಹಿಷನ ಸಂಹರಿಸಿ ಲೋಕ ಕಲ್ಯಾಣಗೊಳಿಸು ಎಂದು ಪ್ರಾರ್ಥಿಸತೊಡಗುತ್ತಾರೆ. ಶಕ್ತಿಗಳ ಸಂಗಮದಿಂದ ಆದ ದುರ್ಗಾದೇವಿಯ ಅವತಾರದಲ್ಲಿ ದೇವಿಯು 10 ಕೈಗಳನ್ನು ಹೊಂದಿ ತ್ರಿಲೋಕ ಸುಂದರಿಯ ರೂಪದಲ್ಲಿ ಕಾಣಿಸಿಕೊಳ್ತಾಳೆ. ಈಶ್ವರನು ತ್ರಿಶೂಲವನ್ನ, ವಿಷ್ಣುವು ಚಕ್ರವನ್ನ, ವರುಣದೇವನು ಪಾಶವನ್ನ, ಇಂದ್ರನು ವಜ್ರಾಯುಧವನ್ನ ಹಾಗೂ ವಾಯುವು ಬಾಣಗಳನ್ನ ದುರ್ಗೆಗೆ ನೀಡಿದರು. ವಸ್ತ್ರಗಳನ್ನ ಮತ್ತು ವಾಹನವಾದ ಸಿಂಹವನ್ನ ಪರ್ವತಗಳ ರಾಜ ಹಿಮವಂತನು ನೀಡಿದ.
ಸಿಂಹವಾಹಿನಿಯಾಗಿ ಪ್ರಕಟಗೊಳ್ಳುವ ಆದಿಮಾಯೆ ಮಹಿಷಾಸುರನೊಂದಿಗೆ ನವದಿನಗಳು ಕಾದಾಡಿ ಬಳಿಕ ಆತನನ್ನ ಸಂಹರಿಸ್ತಾಳೆ. ಉಗ್ರ ರೂಪಿಯಾದ ಆದಿಮಾಯೆಯನ್ನ ಶಾಂತರೂಪಕ್ಕೆ ತರಲು ದೇವತೆಗಳೆಲ್ಲರೂ ಸ್ತುತಿಸಲು ಪ್ರಾರಂಭಿಸ್ತಾರೆ. ತಡೆಯಿಲ್ಲದೆ ಮುನ್ನುಗ್ಗುತ್ತಿದ್ದ ಉಗ್ರರೂಪಿ ಆದಿಮಾಯೆಯ ಪಾದಕ್ಕೆ ಅಡ್ಡಲಾಗಿ ಮಲಗ್ತಾನೆ ಶಿವ. ಯಾವಾಗ ಆದಿಮಾಯೆಯ ಅಂಗಾಲಿಗೆ ಶಿವನ ಎದೆಯ ಸ್ಪರ್ಶವಾಯಿತೋ, ತಾಯಿ ಚಾಮುಂಡಿಯು ಅತ್ಯುಗ್ರ ಕಪ್ಪು ಬಣ್ಣದಿಂದ ರಜತ ವರ್ಣಕ್ಕೆ ಪರಿವರ್ತನೆಯಾಗ್ತಾಳೆ. ನೆರೆದಿದ್ದ ಸಹಸ್ರಾರು ದೇವಾನುದೇವತೆಗಳಿಗೆ ಅಭಯ ನೀಡಿ ಲೋಕ ಕಲ್ಯಾಣಕ್ಕೆ ಅದೇ ಬೆಟ್ಟದ ತಪ್ಪಲಿನಲ್ಲಿ ಯಥಾಸ್ಥಿತಿಯಲ್ಲೇ ನೆಲೆ ನಿಂತಳು ಎನ್ನುತ್ತೆ ಪೌರಾಣಿಕ ಕಥೆ. ಮತ್ತೊಂದು ಮೂಲದ ಪ್ರಕಾರ ನೋಡೋದಾದ್ರೆ mahishasura ಮತ್ತು ದುರ್ಗೆ ಎರಡಕ್ಕೂ ಮೂಲ ಒಂದೇ, ಅದು ದೇವಿ ಮಹಾತ್ಮೆ. ಅದನ್ನು ಬಿಟ್ಟು ಬೇರೆ ಪಠ್ಯಗಳಿಲ್ಲ. ಅದೊಂದೇ ಕಥೆಯ ಬೇರೆ ಬೇರೆ ಅವತರಣಿಕೆಗಳೂ ಇವೆ. ಅವೆಲ್ಲವೂ ಪುರಾಣಗಳೇ. ಮಹಿಷಾಸುರನ ಅತ್ಯಂತ ಪುರಾತನ ಉಲ್ಲೇಖ ಪುರಾಣದಲ್ಲಿದೆ ಹೊರತು ಚರಿತ್ರೆಯಲ್ಲಿಲ್ಲ. ಮುಖ್ಯವಾಗಿ ಸಂತಾಲರು mahishasura ನಮ್ಮ ದೊರೆ ಎಂದು ನಂಬಿದ್ದಾರೆ. ಜಾರ್ಖಂಡ್, ಪಶ್ಚಿಮ ಬಂಗಾಳ, ಒಡಿಶಾ, ಬಿಹಾರ ಮತ್ತು ನೇಪಾಳದಲ್ಲಿ ಬಹು ಸಂಖ್ಯೆಯಲ್ಲಿ ವಾಸವಾಗಿರುವ ಸಂತಾಲರಿಗೆ mahishasura ರಾಜ. ಅತ್ತ ಮಹಿಷಾಸುರನು ಬ್ರಹ್ಮರ್ಷಿ ಕಶ್ಯಪನ ಮೊಮ್ಮಗ. ಕಶ್ಯಪನ ಮಗ ಬ್ರಹ್ಮನಿಂದ ವರಪಡೆದ ಸಂಭಾಸುರ. ಮಹಿಷಾಸುರನ ತಂದೆ ಎನ್ನುವ ಕಥೆ ಪರಿಗಣಿಸಿದರೆ ಕಶ್ಯಪನಿಂದಲೇ ಕಾಶ್ಮೀರ ಎನ್ನುವ ಹೆಸರು ಬಂತು. ಹಾಗಾಗಿ ಕಾಶ್ಮೀರದಲ್ಲೂ ಮಹಿಷಾಸುರ ಮರ್ದಿನಿಯ ಕಥೆ ಇದೆ. 5ನೇ ಶತಮಾನದ ಬೌದ್ಧ ತತ್ವಜ್ಞಾನಿ ಬುದ್ಧಘೋಷ ನೀಡಿರುವ ವಿವರಣೆಯಂತೆ ಅಸುರರ ಹೆಸರು ಬಂದದ್ದು ಶತಮಾನದ ಶಕ್ರ ಎನ್ನುವ ಸುರನ ಕೈಯಲ್ಲಿ ಸೋತಾಗ. ಅಸುರರು ಕುಡಿದು ಉನ್ಮತ್ತರಾಗಿ ಕೆಟ್ಟದಾಗಿ ನಡೆದುಕೊಂಡಾಗ ಅವರನ್ನ ಸುಮೇರು ಪರ್ವತದಿಂದ ಹೊರಗೆ ತಳ್ಳಲಾಯಿತು. ಅಂದಿನಿಂದ ಅವರು ಸುರಾಪಾನ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದರು. ಬೌದ್ಧ ಸಾಹಿತ್ಯದಲ್ಲಿ ಅವರನ್ನ ಪೂರ್ವ ದೇವರೆಂದು, ಅಂದರೆ ಪಾಳಿಯಲ್ಲಿ ಪುಬ್ಬದೇವ ಎಂದು ಕರೆಯಲಾಗಿದೆ. ಬೌದ್ಧ ಪುರಾಣದಲ್ಲಿ ಹೇಳಿರುವ ಸುಮೇರು ಪರ್ವತದ ತಪ್ಪಲಿನಲ್ಲಿ ವಾಸವಾಗಿದ್ದ ಅಸುರರಲ್ಲಿ mahishasura ಕೂಡ ಒಬ್ಬ. ಮಹಾಯಾನ ಪಠ್ಯಗಳ ಪ್ರಕಾರ ಅಸುರರು ಸುಮೇರು ಪರ್ವತದ ಉತ್ತರ ಭಾಗದಲ್ಲಿ ಸಮುದ್ರದ ಕೆಳಗೆ 84,000 ಯೋಜನೆ ವಿಸ್ತಾರದಲ್ಲಿ ವಾಸಿಸ್ತಾರೆ. ಅಂದರೆ ಯಾವುದೇ ಬೌದ್ಧ ಪಠ್ಯಗಳಲ್ಲಿ ಅಸುರರು ದಕ್ಷಿಣ ಭಾರತದಲ್ಲಿ ಇದ್ದರು ಎಂದಾಗಲಿ, mahishasura ಮಾಹಿಷ್ಮತಿಯನ್ನ ಆಳುತ್ತಿದ್ದ ಬೌದ್ಧ ದೊರೆ ಎನ್ನುವುದಕ್ಕಾಗಲಿ ಯಾವುದೇ ಸಾಕ್ಷಿ ಸಿಗೋದಿಲ್ಲ. ರಾಜಸ್ಥಾನದಲ್ಲಿ ಮಣ್ಣು ಅಚ್ಚ ಕೆಂಪಾಗಿರಲು ಕಾರಣ ಮಹಿಷಾಸುರನ ರಕ್ತದಿಂದ ಎನ್ನುತ್ತಾರೆ. ಇಷ್ಟಲ್ಲದೆ ಕೋಣದ ಬಲಿ ಎನ್ನುವ ಪರಿಕಲ್ಪನೆ Arya, Dravida, Greek, Sumerian, Zoroastrian, ಬೌದ್ಧ, ಆಫ್ರಿಕನ್, ಚೀನಿ, ಜಪಾನ್, ಇಂಡೋನೇಷ್ಯಾ, ಬರ್ಮನ್, ಕಾಂಬೋಡಿಯನ್ ಇತ್ಯಾದಿ ಇನ್ನೂ ಅನೇಕ ಸಂಸ್ಕೃತಿಗಳಲ್ಲಿ ಹಾಸುಹೊಕ್ಕಾಗಿದೆ. ಮಹಿಷಾಸುರನಿಗೂ ಉಗ್ರವೀರ್ಯ, ಉಗ್ರಾಸ್ಯ, ಪ್ರಲಂಬ, ಪ್ರಭಂಜನ, ಸಾರಣ, ಕೃಕಲಾಸ, ಕಾಕವಕ್ರ, ವಿಶಂಕಟ ಎನ್ನುವ ಬಲಶಾಲಿ ಮಕ್ಕಳಿದ್ರು. ಅವರೆಲ್ಲ ಯುದ್ಧಕ್ಕೆ ಬಂದರು. ಜೊತೆಗೆ ಬೇರುಂಡ, ಕಾಕತುಂಡ, ಕುರಂಡ, ಚಂಡವಿಕ್ರಮ, ಬಾಂಡೀರ, ಡಿಂಭ, ಕ್ರಕಚ, ಕಾಚಕಾಂತ, ಕಾಟೋತ್ಕಟ ಎನ್ನುವ 9 ಮಂತ್ರಿಗಳಿದ್ರು. ಇವರೆಲ್ಲರೂ ಒಬ್ಬೊಬ್ಬರು ಕೋಟಿಗಟ್ಟಲೆ ಸೈನ್ಯ ಸಹಿತ ಯುದ್ಧಕ್ಕೆ ಬಂದರು. ಅಷ್ಟೆಲ್ಲ ಸೈನ್ಯ ಮತ್ತು ಮಹಾವೀರನನ್ನ ದೇವಿ ಸಂಹರಿಸಿ ಮಹಿಷಾಸುರನನ್ನ ವಧಿಸಿದ ನಂತರವೂ ಕೂಡ ಯುದ್ಧ ಮುಗಿಲಿಲ್ಲ. ಕೊನೆಗೆ ಶುಂಭ ನಿಶುಂಭರ ವಧೆಯಾಗುವವರೆಗೂ ಮುಂದುವರಿಯಿತು ಎಂದು ಪುರಾಣ ಹೇಳುತ್ತೆ. ಮಹಿಷಾಸುರನಿಗೂ ಮೊದಲು ಚಂಡ ಮುಂಡ ಎನ್ನುವ ಇಬ್ಬರು ಅಸುರರನ್ನ ಕೊಂದು ಅವರ ಶಿರಗಳನ್ನ ತಂದು ಕಾಳಿಯು ಮಹಾದೇವಿ ದುರ್ಗೆಯ ಕಾಲ ಬಳಿ ಇಟ್ಟಾಗ ದೇವಿ ಚಂಡ ಮುಂಡರನ್ನ ಕೊಂದಿದ್ದರಿಂದ ಇನ್ನು ಮುಂದೆ ನೀನು ಚಾಮುಂಡ ಎಂದು ಪ್ರಖ್ಯಾತಿಯಾಗು ಎನ್ನುತ್ತಾಳೆ. ಮೈಸೂರಿನಲ್ಲಿ ನೆಲೆಯಾಗಿರುವವಳು ಚಾಮುಂಡೇಶ್ವರಿ, ಚಂಡಮುಂಡರನ್ನ ಕೊಂದವಳು. ಅಂತೂ ಇತಿಹಾಸ ಪುರಾಣಗಳತ್ತ ಮೆಲುಕು ಹಾಕಿದ್ರೆ ಅಲ್ಲೊಂದು ವಿಸ್ಮಯ ಜಗತ್ತು ತೆರೆದುಕೊಳ್ಳುತ್ತಾ ಹೋಗುತ್ತೆ. ದಸರಾದ ಇಡೀ ಇತಿಹಾಸ ಕಥಾನಕಗಳು ಮಹಿಷಾಸುರನೆನ್ನುವ ವ್ಯಕ್ತಿತ್ವ ನಿಲ್ಲದೆ ಅಪೂರ್ಣವಾಗತ್ತೆ. ತಾಯಿ ದುರ್ಗಾಮಾತೆಯ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.